ಎಲ್ಲರಿಗೂ ಶರಣ ಶರಣಾರ್ಥಿ. ಮಡಿವಾಳ ಮಾಚಿದೇವರ ಬೃಹತ್ ಸಮಾವೇಶ ಮತ್ತು ವಿದ್ಯಾರ್ಥಿಯ ಪ್ರತಿಭಾ ಪುರಸ್ಕಾರ ಇದೀಗ ನಡೆದಿದೆ. ತುಂಬ ಯಶಸ್ವಿಯಾಗಿ ಕುಂಭಮೇಳ ಕೂಡ ಆಗಿದೆ. ಅದೇ ಥರ ಈ ಒಂದು ಕಾರ್ಯಕ್ರಮ ಕೂಡ ಸಾಕಷ್ಟು ಜನರ ಮೂಲಕ ಇಲ್ಲಿ ಕುಂಭಮೇಳ ಬಂತು. ಆಮೇಲೆ ಸಾಕಷ್ಟು ನಮಗೆ ಉದಾಹರಣೆ ನಮ್ಮವರಷ್ಟೇ ಅಲ್ಲ, ನಮ್ಮ ಮಧು ಮಡಿವಾಳರು ಕೂಡ ಯೂಟ್ಯೂಬಲ್ಲಿ ಹಾಕಿ ಕಟ್ಟ ಸಾಕಷ್ಟು ಪ್ರಚಾರ ಮಾಡಿದರು. ಅವರು ಕೂಡ ನಮಗೆ ಅದು ಬೆಂಬಲಿಗರು. ಅದೇ ಥರ ಎಲ್ಲ ಒಂದು ಜಿಲ್ಲೆಯ ತಾಲೂಕು ಹೋಬಳಿಯವರು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ನನಗೆ ಒಂದು ಸಪೋರ್ಟ್ ಮಾಡಿದರು. ಇದು ಪ್ರತಿ ತಾಲೂಕಿನಾಗೂ ವರ್ಷ ನಾನು ಮಾಡ್ಬೇಕಂತ ವಿಚಾರ ಮಾಡಿದ್ದೀನಿ. ಎಲ್ಲರೂ ಪಾಂಡವಪುರ ತಾಲೂಕಿನ ನಮ್ಮ ರಾಮಚಂದ್ರ ಅವರು ಕೂಡ ಇದ್ದಾರೆ. ಯಾಕಂದ್ರೆ ನನಗೆ ಯಾಕೆ ಮಾತಾಡೋಕ್ಕಾಗೋಲ್ತಂದ್ರೆ ಒಂದು ಖುಷಿ ಅನ್ಬೇಕು, ಒಂದು ಹಸುವಾಗೈತೆ ಅನ್ಬೇಕು, ಗೊತ್ತಿಲ್ಲ. ಸ್ವಲ್ಪ ಯಾಕೋ ಒಂದು ಸ್ವಲ್ಪ ಮಾತಾಡೋಕೆ ಒಂದು ಸ್ವಲ್ಪ ಇದಾಗ್ತಾ ಇದೆ. ಆದ್ರೆ ಯಶಸ್ವಿ ಆಗೈತಿ ಈ ಕಾರ್ಯಕ್ರಮ. ಯಶಸ್ವಿ ಆಗಿದ್ದಕ್ಕೆ ಎಲ್ಲರಿಗೂ, ಬಾಗಲಕೋಟೆ ಜಿಲ್ಲಾ ಅಷ್ಟೇ ಅಲ್ಲ, ಬಂದು ಬೇರೆ ಜಿಲ್ಲಾದವ್ರಿಗೂ ನಾನು ಎಲ್ಲರಿಗೂ ಶರಣ ಶರಣಾರ್ಥಿ ಹೇಳ್ತೀನಿ. ಧನ್ಯವಾದಗಳು. ಜೈ ಮಡಿವಾಳ ಮಾಚಿದೇವ್ರಿಗೆ, ಮಡಿವಾಳ ಮಾಚಿದೇವ್ರಿಗೆ ಜೈ, ಮಡಿವಾಳ ಮಾಚಿದೇವ್ರಿಗೆ, ಮಡಿವಾಳ ಮಾಚಿದೇವ್ರಿಗೆ, ಮಡಿವಾಳ ಮಾಚಿದೇವ್ರಿಗೆ.